Uttara Kannada ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿತಾ ಇರುವಂತಹ ಪರಿಣಾಮ Karwar ದಲ್ಲಿ ಆಗಿರುವಂತಹ ಅನಾಹುತ ಏನಿದೆ, ಅಂಕೋಲದ ಶಿರೂರು ಬಳಿ ಭೂಕುಸಿತದ ಮಣ್ಣು ತೆರವು ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಆವಾಗವಾಗ ಮಳೆ ಅಡ್ಡ ಬರ್ತಾ ಇದೆ. ಸ್ಥಳದಲ್ಲಿ N D R F, S D R F ಅಗ್ನಿಶಾಮಕ ದಳ ಸಿಬ್ಬಂದಿ ಮೊಕ್ಕಾಂ ಹೂಡಿದ್ದಾರೆ. ಅಬ್ಬರದ ಮಳೆಯಿಂದ ಕಾರ್ಯಾಚರಣೆಗೆ ಪದೇ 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 ಅಡ್ಡಿ ಆಗ್ತಾನೆ ಇದೆ. ಸೊ ಅದು ಅದರ ಜೊತೆಗೆ ಭೂಕುಸಿತವೂ ಕೂಡ ಅಲ್ಲಲ್ಲಲ್ಲಿ ಮತ್ತೆ ಆಗ್ತಾ ಇದೆ. ಅದರ ಪರಿಣಾಮ ಕಾರ್ಯಾಚರಣೆಯನ್ನ ಸ್ವಲ್ಪ ಸ್ಥಗಿತ ಮಾಡ್ತಾರೆ, ಮತ್ತೆ ಒಂದಿಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನೀರಿನಲ್ಲೂ ಕೂಡ ಹುಡುಕುವಂತ ಕೆಲಸ, ನದಿಯಲ್ಲಿ ಹುಡುಕ್ಬೇಕಾದಂತ ಕೆಲಸ ಇದೆ ಈಗ. ಕಾರಣ ಇನ್ನೂ ಎಷ್ಟು ಜನ ಅದರಲ್ಲಿ ಇದಾರೋ ಏನೋ ಗೊತ್ತಿಲ್ಲ.
ಒಂದೆಡೆ ಶಿರೂರು ಗುಡ್ಡ ದುರಂತದಲ್ಲಿ ಏಳು ಜನರ ಸಾವಾಗಿರುವಂಥದ್ದು, ನದಿಯಲ್ಲೇ ಬಹುತೇಕ ಶವಗಳು ಈಗ ಸಿಕ್ಕಿರುವಂಥದ್ದು. ಏಳನೇ ಒಂದು ಶವ ಏನಿದೆ ಅದು ಅರ್ಧ ಭಾಗ ಸಿಕ್ಕಿರುವಂಥದ್ದು. ಅಂಥದ್ರಲ್ಲಿ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡಗಳು, ಅದರ ಜೊತೆಗೆ ಅಗ್ನಿಶಾಮಕ ದಳದವರು ಕೂಡ ಈಗ ಕಾರ್ಯಾಚರಣೆಗೆ ಹೋಗಬೇಕು. ಆದರೆ ವಿಳಂಬ ಆಗ್ತಾ ಇರೋದು ಕಾರಣ ಇಷ್ಟೇ, ಅಬ್ಬರದ ಮಳೆ ಸುರಿತಾ ಇದೆ, ಮಳೆಯಲ್ಲಿ ಏನೂ ಕಾಣ್ತಾ ಇಲ್ಲ. ನೀವು ನೋಡ್ಬೋದು, ಎಸ್ ಡಿ ಆರ್ ಎಫ್ ತಂಡ ಇದೆ, ಇದು ನಮ್ಮ ರಾಜ್ಯದ್ದು. ಇನ್ನೊಂದು ಎನ್ ಡಿ ಆರ್ ಎಫ್ ತಂಡಗಳು ಕೂಡ ಇದ್ದಾವೆ. ಅವೆಲ್ಲವೂ ಕೂಡ ಈಗ ನಿಂತಿರೋದು ಯಾಕೆಂತಂದರೆ ಮಳೆಯ ಅಬ್ಬರ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿದೆ, ನದಿಯ ಒಂದು ಪ್ರಮಾಣವು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇರುವಂಥದ್ದು, ಪ್ರವಾಹ ಮಟ್ಟ ಹೆಚ್ಚಾಗ್ತಾ ಇರುವಂಥದ್ದು. ಹೀಗಾಗಿ ನೀವು ನೋಡ್ಬೋದು, ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡದ ಸಿಬ್ಬಂದಿಗಳು ಈಗ ಶೋಧ ಕಾರ್ಯವನ್ನು ಮಾಡಲಿಕ್ಕಾಗದೆ ಈಗ ನಿಂತಿರುವುದನ್ನು ಕಾಣ್ಬೋದಾಗಿದೆ. ಇನ್ನು ಆ ಭಾಗದಲ್ಲಿ ನಿಮಗೆ ತೋರಿಸ್ತೀನಿ, ಮೂರು ಬೋಟ್ಗಳನ್ನು ಈಗ ಈ ಭಾಗದಲ್ಲಿ ಎನ್ ಡಿ ಆರ್ ಎಫ್ ತಂಡದವರು ನಿಲ್ಲಿಸ್ಕೊಂಡಿರುವಂಥದ್ದು. ಮಳೆಯ ಅಬ್ಬರಕ್ಕೆ ಮತ್ತು ನದಿ, ಅದರಲ್ಲಿಯೂ ಗಂಗಾವಳಿಯ ನದಿಯ ಭಾಗದಲ್ಲಿ ಪ್ರವಾಹ ಮಟ್ಟ ಹೆಚ್ಚಾಗ್ತಾ ಇದೆ. ಹೀಗಾಗಿ ಶೋಧ ಕಾರ್ಯಕ್ಕೆ ಈಗ ಅಡ್ಡಿ ಆಗ್ತಾ ಇರುವಂಥದ್ದು. ಇನ್ನು ನೀವು ನೋಡ್ಬೋದು, ಈ ಭಾಗದಲ್ಲಿ ಮೂರು ಬೋಟ್ಗಳಿದ್ದಾವೆ. ಈ ಮೂರು ಬೋಟ್ಗಳು ಈಗ ಶೋಧ ಕಾರ್ಯಕ್ಕೆ ಹೋಗಬೇಕಿತ್ತು. ಆದರೆ ಮಳೆಯ ಅಬ್ಬರ ಹೇಗಿದೆ ನೀವು ನೋಡಿದರೆ ಭಯ ಆಗ್ತದೆ. ಆ ಪ್ರಮಾಣದಲ್ಲಿ ಮಳೆ ಇದೆ, ನಿಲ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಒಂದು ಕಡೆ ಯಥೇಚ್ಛವಾದ ಗಾಳಿ ಬೀಳ್ತಾ ಇದೆ. ಗಾಳಿಯ ಪ್ರಮಾಣ ಹೆಚ್ಚಾಗಿರೋದ್ರಿಂದಾಗ ನದಿಯ ಹರಿವಿನ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇರ್ತದೆ. ಮತ್ತು ಅಲೆಗಳ ಅಬ್ಬರಗಳು ಸಮುದ್ರದಲ್ಲಿರ್ತದೆ. ಆದರೆ ಇಲ್ಲಿ ಸಮ್ ನದಿಯ ಭಾಗದಲ್ಲಿ ಏನಾಗ್ತದೆ ಅಂತಂದರೆ ಹೆಚ್ಚಿನ ಗಾಳಿಯ ಒತ್ತಡ ಬಂದಾಗ ನದಿಯ ಹರಿವಿನ ಪ್ರಮಾಣ ಕೂಡ ಅದೇ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಹೋಗ್ತದೆ. ಹೀಗಾಗಿ ಈ ಭಾಗದಲ್ಲಿ ಎನ್ ಡಿ ಆರ್ ಎಫ್ ತಂಡ ಮತ್ತು ಎಸ್ ಡಿ ಆರ್ ಎಫ್ ತಂಡ ಶೋಧ ಕಾರ್ಯಕ್ಕೆ ಇನ್ನೂ ಹೋಗ್ತಾ ಇಲ್ಲ. ತಡವಾಗಿ ಈಗ ಒಂದು ಬಾರಿ ಹೋಗಿರೋದಷ್ಟೇ, ಮತ್ತೆ ವಾಪಸ್ ಬಂದಿದ್ದಾರೆ. ನೀರಿನ ಪ್ರಮಾಣ ಹೆಚ್ಚಾಗಿದೆ, ಗಂಗಾವಳಿಯ ನದಿಯ ನೀರು ಹೆಚ್ಚಾಗಿರೋದ್ರಿಂದಾಗಿ ಮತ್ತು ಮಳೆ ಇವತ್ತು ಅಡ್ಡಿಯಾಗಿರೋದ್ರಿಂದಾಗಿ ಸಾಕಷ್ಟು ತೊಂದರೆ ಆಗ್ತಾ ಇರುವಂಥದ್ದು. ಹೀಗಾಗಿ N D R F S D R F ತಂಡ ಈಗ ಕಾರ್ಯಾಚರಣೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದಾವೆ. ಇನ್ನು ಈ ಭಾಗದಲ್ಲಿ ಈಗ ಸಿಬ್ಬಂದಿಗಳೆಲ್ಲರೂ ನಿಂತಿದ್ದಾರೆ. ಮಳೆ ಸ್ವಲ್ಪ ಕಮ್ಮಿ ಆದರೆ ಕಾರ್ಯಾಚರಣೆಯನ್ನು ಮತ್ತೆ ಮುಂದುವರಿಸಲಿದ್ದಾರೆ. ಕ್ಯಾಮರಾಮ್ಯಾನ್ ಸುರೇಶ್ ಜೊತೆ Naveen Sagar, Public TV, Karwar.